ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಕಳೆದ 3 ತಿಂಗಳಿಂದ gruhalaxmi ಯೋಜನೆಯ 2000 ರೂಗಳ ಆರ್ಥಿಕ ನೆರವಿಗಾಗಿ ಕಾಯುತ್ತಿರುವಂತಹ ಮನೆ ಯಜಮಾನಿಯರಿಗೆ ಶ್ರೀಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದು, 2 ತಿಂಗಳು ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣ ಮತ್ತು ಜೂನ್ ತಿಂಗಳಿನ ಹಣ ಯಾರಿಗೆ ಜಮಾ ಆಗಿಲ್ಲಲ್ಲ ಅಂಥವ್ರಿಗೂ ಕೂಡ ಇದರಲ್ಲಿ ಅತಿ ಭರ್ಜರಿ ಗುಡ್ ನ್ಯೂಸನ್ನು ಅವರು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಮತ್ತು ಕಳೆದ 3 ದಿನಗಳಿಂದ gruhalaxmi ಯೋಜನೆ ಹಣವೂ ಕೂಡ ಜಮಾ ಆಗ್ತಾ ಇದೆ. ಅದು ಯಾರಿಗೆ ಜಮಾ ಆಗ್ತಾ ಇದೆ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವ ಹಾಗೆ 2 ತಿಂಗಳ gruhalaxmi ಬಾಕಿ ಒಂದೇ ಬಾರಿ ಖಾತೆಗೆ ಜಮಾ ಅಂತ ಹೇಳಿ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿಗಳನ್ನು ಪಾವತಿಸುವಂತಹ gruhalaxmi ಯೋಜನೆಯು ಎಂದಿಗೂ ಕೂಡ ಬಂದ್ ಆಗುವುದಿಲ್ಲ, ಅದು ನಿತ್ಯ ಸತ್ಯ ನಿರಂತರವಾಗಿದೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಬಾಕಿ ಇರುವಂತಹ 2 ತಿಂಗಳ ಹಣವನ್ನು ಒಂದೇ ಸಲ ಖಾತೆಗೆ ಜಮಾ ಆಗಲಿದೆ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಪಡಿಸಿದ್ದಾರೆ. ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, gruhalaxmi ಯೋಜನೆಯು ನಿತ್ಯ ಸತ್ಯ ನಿರಂತರವಾಗಿದ್ದು ಕಳೆದ 2 ತಿಂಗಳಿಂದ ಬಾಕಿ ಹಣವನ್ನು ಒಂದೇ ಬಾರಿಗೆ ಜಮಾ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಈಗೇನು ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣ ಯಾರಿಗೆ ಬಂದಿಲ್ಲಲ್ಲ ಅಂಥವರಿಗೆ 2 ತಿಂಗಳಿನ ಹಣವನ್ನು ಒಟ್ಟಾರೆ 4000 ರೂಪಾಯಿಗಳನ್ನು ಒಂದೇ ಬಾರಿ ಜಮಾ ಮಾಡಲು ಅವರು ಆದೇಶವನ್ನು ಕೂಡ ನೀಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಜಮಾ ಕೂಡ ಆಗುತ್ತೆ. ಈ ವಾರದಲ್ಲಿ ಅಥವಾ ಇನ್ನು 15 ದಿನದಲ್ಲೇ ಮಹಿಳೆಯರ ಖಾತೆಗೆ gruhalaxmi ಯೋಜನೆಯ 4000 ರೂಪಾಯಿಗಳು ಜಮಾ ಆಗುತ್ತೆ. ಇನ್ನು ಎರಡನೇ ಅಪ್ಡೇಟ್ ಏನಂದ್ರೆ, ಅನೇಕ ಜನ ಕೇಳ್ತಾ ಇದ್ರಿ gruhalaxmi ಯೋಜನೆ ಹಣ ಈಗ 2-3 ದಿನದ ನಂತರ ಜಮಾ ಆಗ್ತಾ ಇದೆ, ಅದು ಯಾರಿಗೆ ಜಮಾ ಆಗ್ತಾ ಇದೆ ಅಂತ ಹೇಳಿ. ಅದು ಯಾರಿಗೆ ಜೂನ್ ತಿಂಗಳಿನ ಹಣ ಬಂದಿಲ್ಲಲ್ಲ ಅಂಥವರಿಗೆ ಜಮಾ ಆಗ್ತಾ ಇದೆ. ಜಮಾ ಆಗಿದ್ರ ಬಗ್ಗೆ ಕೂಡ ಲೈವ್ ಪ್ರೂಫ್ ಆಗಿ ಕೂಡ ಇಲ್ಲಿ ವಿಡಿಯೋ ಪ್ರೂಫನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ DBT ಆ್ಯಪನ್ನು ಓಪನ್ ಮಾಡ್ಕೊಂಡ ತಕ್ಷಣ ಫಲಾನುಭವಿಗಳನ್ನು ಆಯ್ಕೆ ಮಾಡಿಕೊಂಡು ನೀವು ನಿಮ್ಮ ಯಾವುದೇ ಯೋಜನೆ ಹಣವನ್ನು ಚೆಕ್ ಮಾಡಿಕೊಳ್ಳಲು ಅತಿ ಉತ್ತಮವಾದಂಥ ಆ್ಯಪ್ ಯಾವುದಂದ್ರೆ ಅದು DBT app. ಈ ಆ್ಯಪ್ ಮೂಲಕ ನೀವು ಚೆಕ್ ಮಾಡ್ಕೊಂಡ್ರಂದ್ರೆ ನಿಮಗೆ 100ಕ್ಕೆ 100ರಷ್ಟು ಹಣ ಜಮಾ ಆಗಿದೆ ಇಲ್ಲ ಎಂಬುದನ್ನು ಇಲ್ಲಿ ತೋರಿಸುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದ್ರಿಂದ DBT ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, gruhalaxmi ಯೋಜನೆ ಅಂತಿದೆ, ಅನ್ನಭಾಗ್ಯ ಯೋಜನೆ, ನಿರ್ಗತಿಕ ವಿಧವೆಯರ ಪಿಂಚಣಿ ಯೋಜನೆ ಅಂತೇಳಿ ಈ ಫಲಾನುಭವಿಗಳದು. ಇಲ್ಲಿ gruhalaxmi ಯೋಜನೆ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನೋಡ್ಬೋದು, 18/9/2024ರಂದು 2000 ರೂಪಾಯಿಗಳು ಇವರ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ. ಇದು ಜೂನ್ ತಿಂಗಳಿನ ಹಣ ಜಮಾ ಆಗಿದೆ. ಅಂದರೆ ಇವರಿಗೆ 11/8/2024ರಂದು ಬಿಡುಗಡೆ ಮಾಡಿದಂಥ ಜೂನ್ ತಿಂಗಳಿನ ಹಣ ಜಮಾ ಆಗಿದ್ದಿಲ್ಲ. ಅಂಥವರಿಗೆ ಈಗ 2-3 ದಿನದ ನಂತರ ಜೂನ್ ತಿಂಗಳಿನ ಹಣವನ್ನು ಹಾಕಲಾಗ್ತಾ ಇದೆ. ಉಳಿದ ಯಾರಿಗೂ ಕೂಡ ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣವನ್ನು ಹಾಕ್ತಾ ಇಲ್ಲ. ಯಾರೂ ಕೂಡ ಬೇರೆಯವರ ಸುದ್ದಿಗಳಿಗೆ, ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡಬೇಡ್ರಿ. ಇನ್ನು ಸದ್ಯದಲ್ಲೇ ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣವನ್ನು ಹಾಕ್ತಾನಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, 1 2 3 4 5 6 7 8 9 10 11ನೇ ಕಂತನ್ನು ಮಾತ್ರ ಹಾಕಿದ್ದಾರೆ. ಇನ್ನೂ ಕೂಡ 12 ಮತ್ತು 13ನೇ ಕಂತನ್ನು ಇನ್ನು ಸದ್ಯದಲ್ಲೇ ಬಿಡುಗಡೆ ಮಾಡುತ್ತಾರೆ. ಮತ್ತು ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ಜಮಾ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಜಮಾ ಆಗಿದೆ. ನೀವು ಕೂಡ ಚೆಕ್ ಮಾಡ್ಕೋರಿ. ಇದು ಇವತ್ತಿನ ವಿಶೇಷವಾದಂತಹ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮತ್ತು ಯಾರಿಗೆ ಜಮಾ ಆಗಿದೆ, ಜಮಾ ಆಗಿಲ್ಲ ಎಂಬುದನ್ನು ಕೂಡ ನಿಮ್ಮ ಜಿಲ್ಲೆಯ ಸಹಿತ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ಮಹಿಳಾ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.